ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು ನಂಜನಗೂಡು ಟೌನ್ ಅಲ್ಲಿ ನೀಲಾಂಬಿಕೆ ನಗರದಲ್ಲಿ ನಡೆಯುತ್ತಿರುವ Basava Jayanti ಕಾರ್ಯಕ್ರಮ. ಮೈಸೂರು ಜಿಲ್ಲೆಯ ನಂಜನಗೂಡು ಟೌನಿನ ನೀಲಾಂಬಿಕೆ ನಗರದಲ್ಲಿ ನಡೆಯುತ್ತಿರುವ Basava Jayanti.
ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮ ಬಸವ ಜಯಂತಿಯ ಅಂಗವಾಗಿ ಪ್ರಸಾದ ದಾಸೋಹದೊಂದಿಗೆ ಬಸವಣ್ಣನವರ ಕಾಯಕ ದಾಸೋಹ ಹಾಗೂ ಸಮಾಜದ ನಿರ್ಮಾಣದ ಹಾದಿಯನ್ನು ಹೊತ್ತು ಈ ನಗರದ ಶರಣರೆಲ್ಲರೂ ಸೇರಿ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕಿರುನೋಟ ಇದಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಂಜನಗೂಡು ಪಟ್ಟಣ ದೇವರಮಳ್ಳಿ ವ್ಯಾಪ್ತಿಯ ನಗರಸಭೆ ವ್ಯಾಪ್ತಿಯ ನೀಲಾಂಬಿಕೆ ನಗರದಲ್ಲಿ Basava Jayanti ಕಾರ್ಯಕ್ರಮ ಅದ್ಧೂರಿಯಾಗಿ ನೀಲಾಂಬಿಕೆ ನಗರದ ಎಲ್ಲ ನಿವಾಸಿಗಳು ತುಂಬ ಅಚ್ಚುಕಟ್ಟಾಗಿ ಇಡೀ ಜಗತ್ತಿನಲ್ಲಿಯೇ Nilambhike nagar ಅಂದರೆ ಬಸವಣ್ಣನವರ ನಗರವನ್ನು ನೋಡಿದ್ವಿ. ಆದರೆ ನೀಲಾಂಬಿಕೆ ಹೆಸರಿನಲ್ಲಿ ಒಂದು ನಗರವನ್ನು ಮಾಡಿರ್ತಕ್ಕಂಥದ್ದು ನಂಜನಗೂಡಿನಲ್ಲಿ ಪ್ರಪ್ರಥಮ ಬಾರಿಗೆ ಭಾಳ ಖುಷಿಯಾದ ವಿಚಾರ. ಕರ್ನಾಟಕದಲ್ಲಿಯೂ ಕೂಡ ಎಲ್ಲಿಯೂ ಕೂಡ ಒಂದು ನೀಲಾಂಬಿಕೆ ನಗರವನ್ನು ಮಾಡಿರಲಿಲ್ಲ. ಈ ನಿವಾಸಿಗಳು ನೀಲಾಂಬಿಕೆ ತಾಯಿ ಬಸವಣ್ಣನವರ ಒಂದು ಅನುಭವ ಮಂಟಪದಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ನೀಲಾಂಬಿಕೆ ತಾಯಿಯ ಒಂದು ನಗರವನ್ನು ಮಾಡಿ ಶರಣರಿಗೆ ಮತ್ತು ನೀಲಾಂಬಿಕೆ ತಾಯಿಗೆ ಒಂದು ಗೌರವವನ್ನು ಸೂಚಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶರಣು ಶರಣಾರ್ಥಿ.